ಗಳು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಮೊದಲ ಸುದ್ದಿಯನ್ನ ಗಮನ ಹರಿಸೋಣ. ನೇತ್ರಾವತಿ ನದಿ ತೀರದ banglegudda ಕಾಡಿನಲ್ಲಿ ಎಸ್ ಐ ಟಿ ಶೋಧ ಕಾರ್ಯಾಚರಣೆ ಇವತ್ತು ಸಂಪೂರ್ಣಗೊಳಿಸಿದೆ. ಎರಡನೇ ದಿನದ ಕಾರ್ಯಾಚರಣೆ ಮುಕ್ತಾಯವಾಗಿದೆ. ಈ ಕಾರ್ಯಾಚರಣೆಯಲ್ಲಿ ಬಹುದೊಡ್ಡ ಇಡೀ ಪ್ರಕರಣಕ್ಕೆ ತಿರುವು ಕೊಡಬಲ್ಲಂತಹ ಸಾಕ್ಷ್ಯಗಳು ಲಭ್ಯವಾಗಿದ್ದಾವೆ. ಎರಡು ತಲೆಬುರುಡೆ, ಮಾನವನ ಅಸ್ಥಿಪಂಜರ ಸಿಕ್ಕಿದೆ. ಎರಡು ತಲೆಬುರುಡೆ ಮತ್ತು ಮಾನವನ ಅಸ್ಥಿಪಂಜರ ಸಿಕ್ಕಿದೆ. ಪ್ಲಾಸ್ಟಿಕ್ ಡಬ್ಬದಲ್ಲಿ, ಪೈಪ್ಗಳಲ್ಲಿ ಕಳೇಬರಗಳನ್ನು ತೆಗೆದುಕೊಂಡು ಹೋಗಲಾಗಿದೆ. ವಾಕಿಂಗ್ ಸ್ಟಿಕ್ ಸಹಿತ ಸ್ಥಳದಲ್ಲಿ ಸಿಕ್ಕಂತ ಹಲವು ವಸ್ತುಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಮೂರು ಗಂಟೆಗಳ ಕಾಲ ನಡೆದಿದ್ದಂಥ banglegudda ಶೋಧದಲ್ಲಿ ಈ ಎಲ್ಲ ವಸ್ತುಗಳು ಸಿಕ್ಕಿದ್ದಾವೆ, ನೋಡ್ತಾ ಇದ್ದೀರಿ. ಎಸ್ ಐ ಟಿ ಕಾರ್ಯಾಚರಣೆಯಲ್ಲಿ ಲಭ್ಯವಾಗಿರುವಂಥ ಅಂಶಗಳು. ಒಟ್ಟು ಎರಡು ದಿನದ ಕಾಲದಲ್ಲಿ ಒಟ್ಟು ಏಳು ಮಾನವ ತಲೆಬುರುಡೆಗಳು ಸಿಕ್ಕಿದ್ದಾವೆ. ಏಳು ಮಾನವ ತಲೆಬುರುಡೆಗಳು ಸಿಕ್ಕಿದ್ದಾವೆ. ಜೊತೆಗೆ ಅಸ್ಥಿಪಂಜರಗಳು ಕೂಡ ಸಿಕ್ಕಿದ್ದಾವೆ. ಅವೆಲ್ಲವನ್ನು ಕೂಡ ಪೊಲೀಸರು ಸೀಸ್ ಮಾಡಿದ್ದಾರೆ, ತೆಗೆದುಕೊಂಡಿದ್ದಾರೆ. ಇವತ್ತಿನ ಕಾರ್ಯಾಚರಣೆಯನ್ನು ಮುಗಿಸಿ ಎಸ್ ಐ ಟಿ ತಂಡ ತಮ್ಮ ಕಚೇರಿಯತ್ತ ತೆರಳಿದೆ. banglegudda ಶೋಧ ಕಾರ್ಯಾಚರಣೆ ಇವತ್ತಿಗೆ ಮುಕ್ತಾಯ ಆಗಿದೆ. ಅವಶೇಷ ಇದ್ದ ಜಾಗದ ಮಣ್ಣಿನ ಸ್ಯಾಂಪಲ್ ಅನ್ನು ಕೂಡ ಪಡೆದುಕೊಂಡಿದೆ ಸೋಕೋ ಟೀಮ್. ಸಿಕ್ಕ ಅವಶೇಷಗಳನ್ನು ಎಫ್ ಎಸ್ ಎಲ್ಗೆ ಕಳಿಸಲಿಕ್ಕೆ ಸಂಗ್ರಹವನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಭೂಮಿ ಮೇಲೆ ಚದುರಿಕೊಂಡಿದ್ದಂಥ ಸ್ಥಿತಿಯಲ್ಲಿ ಅವಶೇಷಗಳಿದ್ವು. ಇದು ಭೂಮಿ ಮೇಲೆ ಉತ್ಖನನ ಅಲ್ಲ. ಈ ಹಿಂದೆ ಚಿನ್ನಯ್ಯ ಕೆಲ ಪಾಯಿಂಟ್ಗಳನ್ನು ಮಾರ್ಕ್ ಮಾಡ್ತಾ ಇದ್ದ, ಅಲ್ಲಿ ಭೂಮಿಯನ್ನು ಅಗೆಯಲಾಗ್ತಾ ಇತ್ತು. ಅಗೆದಂಥ ವಸ್ತುಗಳನ್ನು ತೆಗೆದುಕೊಂಡು ಹೋಗಲಾಗ್ತಾ ಇತ್ತು. ಅನೇಕ ಕಡೆಗಳಲ್ಲಿ ಅಗೆದ್ರೆ ಏನೂ ಸಿಕ್ಕಿಲ್ಲ, ಆ ಮಾತು ಬೇರೆ. ಆದರೆ ಇಲ್ಲಿ ಯಾವ ಅಗೆಯುವ ಕಾರ್ಯ ಆಗಿಲ್ಲ. ಭೂಮಿಯ ಮೇಲೇನೆ ಕಣ್ಣಿಗೆ ಕಾಣುವಂತೆ ಅಷ್ಟು ಬುರುಡೆಗಳು ಸಿಕ್ಕಿದ್ದಾವೆ, ಅಷ್ಟು ಮಾನವನ ಮೂಳೆಗಳು ಸಿಕ್ಕಿದ್ದಾವೆ. ಹೀಗೆ ಎಫ್ ಎಸ್ ಎಲ್ ಕಳಿಸಿಕೊಡಲಾಗುತ್ತೆ. ಸಿಕ್ಕಂಥ ಮೂಳೆಗಳು ಪುರುಷರದ್ದೋ ಮಹಿಳೆಯರದ್ದೋ, ಪುರುಷರದ್ದಾಗಿದ್ದರೆ ಎಷ್ಟು ವಯ ಎಷ್ಟು ವಯೋಮಾನದವರು ಅಂತ ಹೇಳಿ ಗೊತ್ತಾಗುತ್ತೆ. ಇಂದಿಗೆ ಎಷ್ಟು ವಯೋಮಾನ ಆಗಿದೆ ಅನ್ನೋದನ್ನು ಕೂಡ ಗೊತ್ತಾಗುತ್ತೆ. ವಿಠಲ್ ಗೌಡ ಕೊಟ್ಟಿರುವಂಥ ಹೇಳಿಕೆಯನ್ನು ಆಧರಿಸಿ ಶೋಧವನ್ನು ಮಾಡಿದಂಥ ಎಸ್ ಐ ಟಿ ಪೊಲೀಸರಿಗೆ ಸಿಕ್ಕಂಥದ್ದು ಏಳು ತಲೆಬುರುಡೆಗಳು. ಚಿನ್ನಯ್ಯನ ವಿಚಾರದಲ್ಲಿ ಕೇವಲ ಒಂದು ಕಡೆ ಮಾತ್ರ ಮೂಳೆಗಳು ಸಿಕ್ತೆ ಹೊರತು ಬೇರೆ ಕಡೆಗಳಲ್ಲಿ ಸಿಕ್ಕಿಲ್ಲ. ಇದೀಗ ಇದು ಎಸ್ ಐ ಟಿಯ ತನಿಖೆಯ ವೇಗವನ್ನು, ಎಸ್ ಐ ಟಿ ತನಿಖೆಯ ದಿಕ್ಕನ್ನು ಸಂಪೂರ್ಣವಾಗಿ ತೀವ್ರತೆ ಪಡೆದುಕೊಳ್ಳುವ ರೀತಿಯಲ್ಲಿ ಆಗೋಗಿದೆ. ಸೊ ಹೀಗಾಗಿ ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವಗಳನ್ನು, ಸಾವಿರಾರು ಶವಗಳನ್ನು ಹುತ್ತಿಟ್ಟಿದ್ದೇವೆ ಅಂತ ಹೇಳ್ತಾ ಇದ್ರಲ್ಲ, ಅದೆಲ್ಲೋ ಒಂದು ಕಡೆ ನಿಜವಿರಬಹುದೇನೋ, ಸತ್ಯಾಂಶ ಇರಬಹುದೇನೋ ಎನ್ನುವ ರೀತಿಯಲ್ಲಿ ಇವತ್ತಿನ ಶೋಧ ಕಾರ್ಯಾಚರಣೆ ನಮ್ಮನ್ನ ಗಮನಿಸಬಹುದಾಗಿದೆ.
ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ನೋಡ್ತಾ ಇದ್ವಿ, ಚಿನ್ನಯ್ಯ ತೋರಿಸಿದಂಥ ಪ್ರದೇಶಗಳು ಉತ್ಖನನ ಮಾಡಿದಾಗ ಬಂದ ದಾರಿಗೆ ಸುಂಕವಿಲ್ಲ ಅನ್ನುವ ರೀತಿಯಲ್ಲಿ ತೆರಳಿದ್ದೇ ಹೆಚ್ಚು, ಅಥವಾ ಒಂದು ಪ ಜಾಗವನ್ನು ಹೊರತುಪಡಿಸಿದ್ರೆ ಉಳಿದೆಲ್ಲ ಜಾಗಗಳಲ್ಲಿ ಅದೇ ಕತೆ ಆಗಿದ್ದು. ಆದರೆ ಈಗ ವಿಠಲ್ಗೌಡ ಹೇಳಿದಂಥ ಜಾಗದಲ್ಲಿ ಭೂಮಿಯ ಮೇಲ್ಭಾಗದಲ್ಲಿ ಕಣ್ಣಿಗೆ ಕಾಣುವಂತೆ ಸಿಕ್ಕಿರುವಂಥ ಈ ಅಂಶಗಳನ್ನು, ಈ ತಲೆಬುರುಡೆಗಳನ್ನು, ಮಾನವನ ಮೂಳೆಗಳನ್ನು ನೋಡ್ತಾ ಇದ್ರೆ ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿದ್ದಾರೆ ಹೂತಿಟ್ಟಿದ್ದಾರೆ ಅಂತ ಹೇಳುವಂಥ ಅಂಶಕ್ಕೆ ಪೂರಕವಾಗಿ ಕಾಣಿಸ್ತಾ ಇದೆಯಾ? ಪ್ರಾಥಮಿಕ ಮಾಹಿತಿ ಏನಿದೆ ಈ ಮೂಳೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ದಶರಥ್, ಹೌದು, ಯಾರು ಊಹೆ ಮಾಡದ ರೀತಿಯಲ್ಲಿ ಈ ಬಂಗ್ಲಗುಡ್ಡ ಕಾಡಿನಲ್ಲಿ ಏಳು ಬುರುಡೆಗಳು ಪತ್ತೆಯಾಗಿದೆ. ಬುರುಡೆಗೋಸ್ಕರ ಹದಿನೇಳು ಜಾಗದಲ್ಲಿ ಎಸ್ ಐ ಟಿ ನಾನಾ ಸರ್ಕಸ್ ಮಾಡಿದ್ರು ಕೂಡ, ನಾನಾ ರೀತಿಯ ಕಸರತ್ತನ್ನ ಮಾಡಿದ್ರು ಕೂಡ ಅಲ್ಲಿ ಕೇವಲ ಒಂದು ಜಾಗದಲ್ಲಿ ಭೂಮಿಯ ಒಳಗಡೆ, ಇನ್ನೊಂದು ಜಾಗದಲ್ಲಿ ಭೂಮಿಯ ಮೇಲ್ಗಡೆ ಸಿಕ್ತು ಬಿಟ್ರೆ ಎಲ್ಲೂ ಕೂಡ ಸಿಕ್ಕಿರಲಿಲ್ಲ. ಆ ಉತ್ಖನನ ಕಾರ್ಯಾಚರಣೆ ವಿರುದ್ಧವೇ ಸಾಕಷ್ಟು ಆಕ್ಷೇಪಗಳು ವ್ಯಕ್ತವಾಯಿತು. ಜಿ ಪಿ ಆರ್ ಹಾಕಿ ಹುಡುಕಿದ್ರು ಕೂಡ ಸಿಕ್ಕಿರಲಿಲ್ಲ. ಆದ್ರೆ ಈಗ ಏಕಾಏಕಿ ಬಂಗ್ಲಗುಡ್ಡ ಕಾಡಿನಲ್ಲಿ ಏಳು ಬುರುಡೆ ಸಿಕ್ಕಿದೆ. ಅಸ್ಥಿಪಂಜರ, ಅದರ ಬಿಡಿಭಾಗಗಳು ಅದನ್ನು ಪಕ್ಕಕ್ಕಿಟ್ಟರು ಕೂಡ ಏಳು ಬುರುಡೆಗಳು ಸಿಕ್ಕಿರುವಂತದ್ದು. ಸೊ ಅದನ್ನ ಬಹಳ ಚೆನ್ನಾಗಿ ಪ್ರಿಸರ್ವ್ ಮಾಡಿ ಈಗ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿಂದ ತೆಗೆದುಕೊಂಡು ಹೋಗಿದ್ದಾರೆ. ಒಟ್ಟು ಎರಡು ದಿನದ ಕಾರ್ಯಾಚರಣೆ ಇವತ್ತಿಗೆ ಅಂತ್ಯ ಆಗಿದೆ. ಆ ಏಳು ಜಾಗಗಳನ್ನ ಏನು ಇನಿಷಿಯಲ್ ಆಗಿ ಎಸ್ ಐ ಟಿ ಮಾರ್ಕ್ ಮಾಡಿತ್ತು ಅದನ್ನ ಇವತ್ತು ಕಂಪ್ಲೀಟ್ ಮಾಡಿದ್ದಾರೆ. ಅಲ್ಲಿಂದ ಎಲ್ಲ ವಿಚಾರಗಳನ್ನ ಪತ್ತೆ ಹಚ್ಚಿದ್ದಾರೆ. ಪ್ರಮುಖವಾಗಿ ಅಸ್ಥಿಪಂಜರ ಮಾತ್ರ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತ ವಸ್ತು, ಬಟ್ಟೆ, ಬರೆ ಮತ್ತು ವಾಕಿಂಗ್ ಸ್ಟಿಕ್ ಕೂಡ ಪತ್ತೆಯಾಗಿದೆ ಅನ್ನುವಂಥ ರೀತಿಯ ಮಾಹಿತಿ ಇದೆ. ಅಂದ್ರೆ ಯಾರ ಅಸ್ಥಿಪಂಜರದ ಆಗಿತ್ತು ಆ ವ್ಯಕ್ತಿಗೆ ಸಂಬಂಧಪಟ್ಟಂತ ಒಂದಿಷ್ಟು ವಸ್ತುಗಳು ಕೂಡ ಅಲ್ಲಿ ಪತ್ತೆಯಾಗಿರೋದು. ಸೊ ಎಲ್ಲವನ್ನ ಕೂಡ ಬಹಳ ಆ ನಾಜೂಕಾಗಿ ಕಲೆಕ್ಟ್ ಮಾಡಿ ಈಗ ತೆಗೆದುಕೊಂಡು ಹೋಗಿದ್ದಾರೆ. ಸೊ ಬಂಗ್ಲಗುಡ್ಡ ಕಾಡಿನ ಅಸ್ಥಿಪಂಜರ ಶೋಧದ ಚಾಪ್ಟರ್ ಇಲ್ಲಿ ಕ್ಲೋಸ್ ಆಗಿದೆ. ಆದ್ರೆ ಇಲ್ಲಿ ಇನ್ನೂ ಕೂಡ ಅನುಮಾನಗಳು ಇದೆ. ಕೇವಲ ಭೂಮಿಯ ಮೇಲ್ಮೈನ ಅಸ್ಥಿಪಂಜರ ಹುಡುಕಾಟದ ಚಾಪ್ಟರ್ ಇದು ಕ್ಲೋಸ್ ಆಗುತ್ತಾ ಅಥವಾ ಇದರ ಆಧಾರದಲ್ಲಿ ಮತ್ತೆ ಉತ್ಖನನಕ್ಕೆ ಏನಾದರೂ ಎಸ್ ಐ ಟಿ ಪ್ಲಾನ್ ಮಾಡ್ಕೊಳ್ಳುತ್ತಾ? ಹೀಗೆ ಹತ್ತು ಹಲವು ಪ್ರಶ್ನೆಗಳು ಉಳಿದುಕೊಂಡಿರುವಂಥದ್ದು. ಯಾಕಂದ್ರೆ ಈಗ ಎಸ್ ಐ ಟಿ ಫಾರ್ಮ್ ಆಗಿರೋದು ಈ ಚಿನ್ನಯ್ಯ ಮಾಡಿರುವಂಥ ಆರೋಪಕ್ಕೆ ನೈನ್ಟೀನ್ ನೈನ್ಟಿ ಫೈವ್ ಇಂದ ಟೂ ತೌಸಂಡ್ ಫೋರ್ಟೀನ್ ವರೆಗೂ ಆತ ಏನೆಲ್ಲ ಹೂತು ಹಾಕಿದಾನೋ ಅದನ್ನ ಹೊರ ತೆಗೆಯೋದಕ್ಕೆ. ಆದ್ರೆ ಈಗ ಸಿಕ್ಕಿರುವಂಥ ಅಸ್ಥಿಪಂಜರ ಯಾರದ್ದು ಹಾಗಾದ್ರೆ? ಇದು ಆ ಬಳಿಕದ್ದ, ಟೂ ತೌಸಂಡ್ ಫೋರ್ಟೀನ್ ನಂತರದ್ದ, ರೀಸೆಂಟ್ ಆಗಿ ಅಲ್ಲಿ ಸಿಕ್ಕಿರುವಂಥದ್ದು, ಅಥವಾ ಬಹಳ ಹಿಂದೆನೆ ಅಲ್ಲದಿತ್ತ? ಸಂಬಂಧಪಟ್ಟಂತ ಪೊಲೀಸರಿಗೆ ಯಾಕಾದ್ರೂ ಮಾಹಿತಿ ಗೊತ್ತಾಗ್ಲಿಲ್ಲ, ಅರಣ್ಯ ಇಲಾಖೆಗೆ ಯಾಕಿದ್ರ ಮಾಹಿತಿ ಗೊತ್ತಾಗ್ಲಿಲ್ಲ? ಮತ್ತು ನಿನ್ನೆ ಕೂಡ ನಾವು ಗಮನಿಸ್ತಾ ಇದ್ವಿ, ಎಲ್ಲಿ ಅವರು ಆ ಮೂಳೆಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ ಇದ್ರು ಅದು ನಮ್ಮ ಕಣ್ಣಿಗೂ ಕೂಡ ಕಾಣಿಸ್ತಾ ಇತ್ತು. ಬಹಳ ದೂರ, ಕಾಡಿನ ಬಹಳ ದೂರದಲ್ಲಿ ಏನೋ ಇತ್ತು ಅನ್ನುವಂಥ ರೀತಿಯಲ್ಲೂ ಅಲ್ಲ, ಬಹಳ ರಸ್ತೆಗೆ ಸಮೀಪದಲ್ಲೇ ಪತ್ತೆ ಆಗಿತ್ತು. ಹಾಗಾದರೆ ಆ ಮೃತದೇಹ ಅಲ್ಲಿ ಬಂದು ಅದು ಕೊಳೆತು ಎಲ್ಲವೂ ಆಗಿ ಅಸ್ಥಿಪಂಜರ ಆಗುವಂಥ ಹೊತ್ತಿನಲ್ಲಿ, ಮಣ್ಣಿನ ಒಳ ಸೇರುವಂಥ ಹೊತ್ತಿನಲ್ಲಿ ಅದು ಯಾಕೆ ಇಲ್ಲಿ ಸ್ಥಳೀಯವಾಗಿ ಯಾರಿಗೂ ಗೊತ್ತಾಗ್ಲಿಲ್ಲ ಮತ್ತು ಯಾಕೆ ಪೊಲೀಸರಿಗೆ ಪ್ರಮುಖವಾಗಿ ಗೊತ್ತಾಗ್ಲಿಲ್ಲ? ಇದೆಲ್ಲವೂ ಕೂಡ ಈಗ ಅನುಮಾನದಲ್ಲೇ ಇರುವಂಥದ್ದು. ಯಾರೋ ಬಂದಲ್ಲಿ ಸುಸೈಡ್ ಮಾಡಿದ್ರಾ ಅಥವಾ ಯಾರೋ ಬಂದು ಅಲ್ಲಿ ಪಾಯ್ಸನ್ ತೆಗೆದುಕೊಂಡು ಅಲ್ಲ ಏನಾದರೂ ಆತ್ಮಹತ್ಯೆಗೆ ಶರಣಾದ್ರ?
ಹೀಗೆ ಪ್ರಶ್ನೆಗಳು ಇದೆ. ಸೊ ಅದಕ್ಕೆ ಉತ್ತರವನ್ನ ಕಂಡುಕೊಳ್ಳುವ ರೀತಿಯಲ್ಲಿ ಈಗ ಎಸ್ ಐ ಟಿ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇರೋದು. ವಿಠಲ್ಗೌಡನನ್ನ ಮಾಜರಿ ಕರ್ಕೊಂಡು ಹೋಗುವಂತ ವೇಳೆಯಲ್ಲಿ ಇದು ಪತ್ತೆಯಾಗಿತ್ತು ಅನ್ನೋದು ವಿಠಲ್ಗೌಡ ವರ್ಷನ್ ಆಗಿತ್ತು. ರಾಶಿ ರಾಶಿ ಇದೆ ಅಂತ ಆತ ಏನ್ ಕೋಟ್ ಮಾಡಿದ್ನೋ ಇದನ್ನ ಮೊದಲಿಗೆ ನಂಬ ಸ್ಥಿತಿಯಲ್ಲಿ ಯಾರು ಕೂಡ ಇರಲಿಲ್ಲ. ಯಾಕಂದ್ರೆ ಇಂತಹ ಸಾಕಷ್ಟು ಆರೋಪಗಳನ್ನ, ಊಹಾಪೋಹಗಳನ್ನ ಕೇಳಿ ಅದು ಬೇರೆಯದೇ ತಿರುವನ್ನ ಪಡೆದುಕೊಂಡಿರೋದನ್ನ ಕೂಡ ಈ ಪ್ರಕರಣದಲ್ಲಿ ಜನ ಕಂಡಿದ್ದಾರೆ. ಆದ್ರೆ ಈಗ ಆತ ಹೇಳಿದ ರೀತಿಯಲ್ಲಿ ಆತ ಏನು ಒಂದು ಅಂಕಿಅಂಶಗಳನ್ನ ನೀಡಿದ್ರು, ಒಂದು ಐದು ಆರು ಏನೋ ಇದೆ ಅನ್ನುವಂಥ ರೀತಿಯಲ್ಲಿ ಆತ ಏನು ಹೇಳಿದ್ರು, ಸೊ ಅದೇ ಮಾದರಿಯಲ್ಲಿ ಈಗ ಏಳು ಜಾಗದಲ್ಲಿ ಅಸ್ಥಿಪಂಜರದ ಅವಶೇಷಗಳು ಮತ್ತು ಬುರುಡೆಗಳು ಸದ್ಯ ಸಿಕ್ಕಿರೋದು.
Okay
ಹಾಗಾಗಿ ಎಸ್ ಐ ಟಿಗ ಇದನ್ನು ವಶಕ್ಕೆ ಪಡೆದುಕೊಂಡಿದೆ ಹೌದು, ಆದ್ರೆ ಇದರ ತನಿಖೆಯನ್ನ ಯಾವ ತರ ಮಾಡ್ತಾರೆ? ನಾರ್ಮಲ್ ಆಗಿ ಈಗ ಚಿನ್ನಯ್ಯ ಉತ್ಖನನ ಮಾಡಿದಂಥ ಸಂದರ್ಭದಲ್ಲಿ ಸಿಕ್ಕಂತ ಅಸ್ಥಿಪಂಜರದ ಜಾಡನ್ನ ಹಿಡಿದಂತ S I T D N A findings ಆಗಿರ್ಬೋದು ಮತ್ತು ಅದರ ಅಂದಾಜು ವಯಸ್ಸಿನ ಆಧಾರದಲ್ಲಿ ಆ ಇಯರಲ್ಲಿ ಯಾರೆಲ್ಲ ಮಿಸ್ಸಿಂಗ್ ಆಗಿದ್ರು ಅದರ ಕಂಪ್ಲೇಂಟ್ಗಳನ್ನ ಸರ್ಚ್ ಮಾಡುವಂಥದ್ದಾಗಿರ್ಬೋದು, ಹೀಗೆ ನಾನಾ ರೀತಿಯ ತನಿಖೆಗಳನ್ನ ಮಾಡಿದ್ರು. ಅದಕ್ಕೆ ಬಹಳ ಸಮಯ ಕೂಡ ಅದು ವ್ಯಯಿಸುತ್ತೆ.
okay
F S ಎಲ್ಗೆ ಹೋಗಿ ಬರಬೇಕು ಅಂದ್ರೆ ಅದು ಬಹಳ ಟೈಮ್ ಬೇಕಾಗುತ್ತೆ, ಅದರ ವರದಿ ಬರಬೇಕು ಅಂದ್ರೆ. ಇಲ್ಲಿ ಒಂದಲ್ಲ ಎರಡಲ್ಲ ಏಳು ಅಸ್ಥಿಪಂಜರಗಳು ಇದೆ. ಇದರ ಸತ್ಯಾಸತ್ಯತೆ ಏನು, ಇದರ ಹಿನ್ನೆಲೆ ಏನು, ಇದು ಯಾವ ಸ್ಥಿತಿಯಲ್ಲಿ ಅಲ್ಲಿ ಪತ್ತೆ ಆಗಿತ್ತು, ಅಲ್ಲಿ ಬರೋಕೆ ಕಾರಣ ಏನು, ಇದೆಲ್ಲವೂ ಕೂಡ ಬಹಳ ವಿಸ್ತೃತವಾದ ತನಿಖೆ ಅಂತ ಅನಿಸುತ್ತೆ. ಸೊ ಎಸ್ ಐ ಟಿಯ ಈ ಪ್ರಕರಣದ ತನಿಖೆಯ ಅಧ್ಯಾಯ ಸದ್ಯಕ್ಕೆ ಮುಗಿಯುವ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ ದಶರಥ್.
Thank you Aditya ನಿಮ್ಮೆಲ್ಲ ಮಾಹಿತಿಗೆ.